Puneeth Rajkumar ಸೂರ್ಯ ಇದ್ದಂಗೆ ಮುಟ್ಟಕ್ಕಾಗಲ್ಲ ಸರ್. ಅವ್ರ ಅಭಿಮಾನಿಗಳ ನಕ್ಷತ್ರ ಇದ್ದಂಗೆ ಸರ್, ಎಣಸಕ್ಕಾಗಲ್ಲ ಸರ್.
ತುಂಬಾ ಜನ ಹೀರೋಗಳಿದ್ದಾರೆ. ಅಪ್ಪುನ ಪ್ರೀತಿಸೋ ಹೀರೋಗಳು ಯಾರು ಇದಾರ?
ಅಪ್ಪು ಆಟ ಆಡೋ ವಯಸ್ಸಿನಲ್ಲಿ ಸಾಧನೆ ಮಾಡಿ ಸರ್, ಸಾಧನೆ ಮಾಡೋ ಟೈಮಲ್ಲಿ ದಾನ ಮಾಡಿ ಕಾಣದಂತೆ ಮಾಯವಾದ್ರು ಸರ್.
ಅವರು ತೀರೋದ್ಮೇಲೆ ಇಷ್ಟು ಜಾಸ್ತಿ ಆಗಿರೋದು ಇದು. ಫಸ್ಟ್ ಹಿಂಗ್ ಇರ್ಲಿಲ್ಲ. ಎಷ್ಟು ಖುಷಿ ಆಯ್ತಂದ್ರೆ ಅವರು ಅಂತಂದ್ರೆ ಒಬ್ಬರು ಇರಲ್ಲ, ಅವ್ರು ನಾಲ್ಕು ಜನ ಮಕ್ಳು ಇರ್ತಾರೆ, ಅಲ್ಲೇನೋ ಸಮಸ್ಯೆ ಇರುತ್ತೆ ಎಲ್ಲ. ಇವಾಗ ಅಷ್ಟ್ ಜನ ಬ- ಬದುಕ್ತಾ ಇದ್ದಾರೆ, ಆ ಸಾಕು. ಅಪ್ಪು ಬಾಸ್ ಏನ್ ಮಾಡಿಲ್ಲ, ಎಲ್ಲ ಮಾಡ್ಬಿಟ್ಟು ಹೇಳ್ದೆ ಮಾಡ್ಬಿಟ್ಟು ಹೊರ್ಟೋಗಿರೋದು.
ಎನ್ ಟಿ ಆರ್ ಇದಾರೆ, ತಮಿಳ್ನಾಡಿಂದ ಎಷ್ಟೋ ಜನ ಆಕ್ಟರ್ಸ್, ಫಿಲಂ ಆಕ್ಟರ್ಸ್ಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದೇ ನಮ್ಮ puneeth rajkumar ವ್ಯಕ್ತಿತ್ವ ಅಂದ್ರೆ ಅದೇ ಇವತ್ತು.
ಈಗ ನಾನು ಏ ನಾ ಅವ್ರ ಮಗ, ನಾ ಹಿಂಗಿರ್ಬೋದು, ಅವ್ರ ಹತ್ರ ಅದಿಲ್ಲ ಇಲ್ಲ ಏನಂತ ಅವ್ರಂಗ್ ಹಿಂಗಿರ್ಬೇಕು, ಇವ್ರಂಗ್ ಇರ್ಬೇಕು, ಅದು ಸಾಕು ಮೆಂಟಾಲಿಟಿ.
ಪ್ರೀತಿ ಇದ್ರೇನೆ ಜನ ಜಾಸ್ತಿ, ಪ್ರೀತಿ ಇಲ್ಲ ಅಂದ್ರೆ ಯಾರು ಬರಲ್ಲ ಅಲ್ವಾ?
ಯೋಗ ಒಮ್ಮೆ ಬರುವುದು ಜಗದಲ್ಲಿ, ಯೋಗತೆ ಒಂದೇ ಕೊಣಗಿರುವುದು ಅಪ್ಪು ಬಾಸ್ಗೆ ಇರೋದು.
ಅಪ್ಪು ಅಂದ್ರೆ ಇಂಡಿಯಾ ದೇಶದಲ್ಲಿ ಪ್ರತಿಯೊಬ್ರು ತುಂಬಾ ಜನ ಹೀರೋಗಳಿದ್ದಾರೆ. ಅಪ್ಪುನ ಪ್ರೀತಿಸೋ ಹೀರೋಗಳು ಯಾರು ಇದಾರ? ಇದಾರೆ ಹೀರೋಗಳು ಎಷ್ಟೋ ಜನ ಇದಾರೆ. ಅಮಿತಾಬ್ ಬಚ್ಚನ್ ಇದಾರೆ, ಎಷ್ಟೋ ಜನ ಹೀರೋಗಳಿದ್ದಾರೆ. puneeth rajkumar ಪ್ರೀತಿಸೋ ಹೀರೋಗಳು ಯಾರು ಹುಟ್ಟಿಲ್ಲ. ತಮಿಳ್ನಾಡು ಜನ, ಆಂಧ್ರ ಜನ, ಹಿಂದಿಯವರು ಆಕ್ಟರ್ಸ್ ಎಷ್ಟೋ ಜನ ಅಮಿತ್ puneeth rajkumar ಸತ್ತಾಗ ಅವ್ರನ್ನ ಪುಣ್ಯಭೂಮಿ ನೋಡಕ್ಕೆ ಜ- ತುಂಬಾ ಜನ ಬಂದಿದಾರಲ್ವಾ? ಆ ಹಂಗೆ ಅವ್ರ ವ್ಯಕ್ತಿತ್ವನ ಇಡೀ ಇಂಡಿಯಾದಲ್ಲಿ ಎಷ್ಟೆಷ್ಟೋ ಸೆಲೆಬ್ರಿಟಿಗಳಿದ್ರು ಅವ್ರನ್ನ ಪ್ರೀತಿಸೋಕೆ ಹೀರೋಗಳೇ ಬಂದಿದ್ದಾರೆ ಪುಣ್ಯ ಭೂಮಿಗೆ, ಈ ಜಾಗಕ್ಕೆ ಅಲ್ವಾ? ಅವ್ರು ಒಂದು ರಾಜ್ಕುಮಾರ್ ಅಂತ ಮೂವಿ ತೆಗ್ದಿದಾರಲ್ಲ, ಅದೇ ಒಂದು ಹಿರಿ ಜನಕ್ಕೆ ಅಲ್ಲಿ ರಾಜ್ಕುಮಾರ್ ಅದು ಒಂದು ಮೂವಿ ಇದೆಯಲ್ಲ, ತಿಕ್ಕೋ ಜ ತಿಕ್ ಚಿಕ್ಕವರಿಂದ ಜನ ದೊಡ್ಡವರವರೆಗೆ ಇಷ್ಟಪಡೋದು ರಾಜ್ಕುಮಾರ್ ಮೂವಿ ಇದೆಯಲ್ಲ, ಅವ್ರು ತೆಗೆದ್ರಲ್ಲ ಲಾಸ್ಟಿಗೆ ರಾಜ್ಕುಮಾರ್ ಮೂವಿ ಅಂತ ಗೊಂಬೆ ಆಡುತ್ತೈತೆ ಅಂತ ಇದೆಯಲ್ಲ, ಅದು ಫೇವ್ರೇಟ್ ಮೂವಿ. ಇಡೀ ಇಂಡಿಯಾನೇ ಹೊಗಳುತ್ತೆ. ಎಷ್ಟೋ ಜನ ಆಕ್ಟರ್ಸ್ ಇರ್ಬೋದು, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಈ ಜಾಗಕ್ಕೆ ಎಷ್ಟೋ ಜನ ಬಂದು ಹೋಗಿದ್ದಾರೆ. ಅವ್ರ ಪುಣ್ಯ ಸ್ಥಳಕ್ಕೆ ಬಂದು ಹೋಗಿದ್ದಾರೆ, ನೋಡ್ಕೊಂಡು ಹೋಗಕ್ಕೆ, ಅವ್ರ ಪುಣ್ಯ ಸ್ಥಳ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅಲ್ವಾ? ಎನ್ ಟಿ ಆರ್ ಇದ್ದಾರೆ, ತಮಿಳ್ನಾಡಿಂದ ಎಷ್ಟೋ ಜನ ಆಕ್ಟರ್ಸ್, ಫಿಲಮ್ ಆಕ್ಟರ್ಸ್ಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದೇ ನಮ್ಮ puneeth rajkumar ವ್ಯಕ್ತಿತ್ವ ಅಂದ್ರೆ ಅದೇ ಇವತ್ತು.
ನೀವು ಯಾವ ಕಾರಣಕ್ಕೆ ಅವರ ಅಭಿಮಾನಿ?
ಸರ್, ನಾವು ಕರ್ನಾಟಕದಲ್ಲಿ ಹುಟ್ಟಿರೋರು, ನಾವು ಕರ್ನಾಟಕದ ಅಭಿಮಾನಿಯಾಗಿ ಇರಬೇಕು ಅಲ್ವಾ? ನಾವು ಬೇರೆಯವ್ರ ಅಭಿಮಾನಿ ಯಾಕಾಗತ್ತಾ ಅಲ್ವಾ? ಇವತ್ತು ಕರ್ನಾಟಕದಲ್ಲಿ ನಾವು ಹುಟ್ಟಿದ್ಮೇಲೆ ನಾವು ಕರ್ನಾಟಕದ ಅಭಿಮಾನಿ, ಎಲ್ಲದಕ್ಕೂ ಕರ್ನಾಟಕದ ಅಭಿಮಾನಿಯಾಗಿ ಇರಬೇಕು ಅಲ್ವಾ? ರಿಷಬ್ ಶೆಟ್ಟಿ ಮೂವಿ ತೆಗ್ದಿದ್ದಾರೆ ಅಂದ್ರೆ ನಾವು ಅದಕ್ಕೆ ಅಭಿಮಾನಿಯಾಗಿ ಗೌರವಿಸ್ತಾರೆ. ತ- ಇಡೀ ಇಂಡಿಯಾನೇ ಗೌರವಿಸ್ತಿದೆ ಅಂದ್ರೆ ನಾವು ಕರ್ನಾಟಕದವ್ರು ಅದಕ್ಕೆ ಅದಕ್ಕಿಂತ ಹೆಚ್ಚು ನಾವು ಗೌರವಿಸ್ಲೇಬೇಕು ಅಲ್ವಾ? ಹಂಗೆ ನಮ್ಮ ಭೂಮಿನ ನಾವು ಗೌರವಿಸ್ಲೇಬೇಕು, ಅದು ಜೀವನ.
ಬರ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಸರ್, ಅವ್ರವರು ಪ್ರೀತಿಯಿಂದ ಬರೋಕೆ ಅಷ್ಟೇ ಸಾಧ್ಯ. ಪ್ರೀತಿ ಇಲ್ಲದೆ ಯಾರು ಯಾವ್ದೂ ಬರಲ್ಲ ಅಲ್ವಾ? ಪ್ರೀತಿ ಇದ್ರೇನೆ ಜನ ಜಾಸ್ತಿ, ಪ್ರೀತಿ ಇಲ್ಲ ಅಂದ್ರೆ ಯಾರು ಬರಲ್ಲ ಅಲ್ವಾ? ಯಾರು ಪ್ರೀತಿ ಇಲ್ದಲೆ ಯಾರು ಏನ್ ಮಾಡಕ್ಕಾಗತ್ತೆ? ಪ್ರೀತಿ ಇದ್ರೇನೆ ಆ ಜಾಗಕ್ಕೆ ಬರೋದು, ಪ್ರೀತಿ ಇಲ್ಲ ಅಂದ್ರೆ ಯಾರು ಬರಲ್ಲ ಅಷ್ಟೇ.
ನಾವು ರಾಯಚೂರಿಂದ ಬಂದಿದ್ದೀನಿ ಸರ್. ಕೇಳಿ ಸರ್, ಅಪ್ಪು ಇಷ್ಟ.
ಏನಕ್ಕೆ ನೀವು appu appu fans?
ಅವ್ರು ಒಳ್ಳೇದು ಮಾಡಿದ್ದಾರೆ ಎಲ್ಲರಿಗೆ, ಅದಕ್ಕೆ appu ಫ್ಯಾನ್ ಸರ್.
ಎಷ್ಟೊತ್ತಿಗೆ ಬಂದಿದ್ ನೀವು ಇಲ್ಲಿಗೆ?
ಇಲ್ಲಿ ಬೆಳಗ್ಗೆನೆ ಬಂದಿದ್ದೆ ಸರ್.
ಏನ್ ಹೇಳ್ತೀರಾ? ಇಷ್ಟು ಅಭಿಮಾನಿಗಳು ಬರ್ತಾ ಇದಾರೆ.
ಅಪ್ಪು ಆಟ ಆಡೋ ವಯಸ್ಸಿನಲ್ಲಿ ಸಾಧನೆ ಮಾಡಿ ಸರ್, ಸಾಧನೆ ಮಾಡೋ ಟೈಮಲ್ಲಿ ದಾನ ಮಾಡಿ ಕಾಣದಂತೆ ಮಾಯವಾದ್ರು ಸರ್.
ಎಷ್ಟು ನೋವಿದೆ ನಿಮ್ಗೆ?
ಹಾಂ,
ಎಷ್ಟು ನೋವಾಗುತ್ತೆ ಅದು ನೆನ್ಸ್ಕೊಂಡಾಗ?
ನಾವು ತುಂಬ ನೋವಾಗುತ್ತೆ ಸರ್, ತುಂಬ ಫೀಲ್ ಆಗುತ್ತೆ. ಹಾಂ,
ಏನ್ ಹೇಳ್ತೀರಾ? ಅಭಿಮಾನಿಗಳು ಇಷ್ಟು ಜನ ಬರ್ತಾ ಇದಾರೆ, ನಾಲ್ಕು ವರ್ಷ ಆದ್ರೂ ನಮ್ ಜೊತೆ ಇದಾರೆ ಅಂತ ಫ್ಯಾನ್ಸ್ಗಳು.
ಹಾಂ, ಅಭಿಮಾನಿಗಳು ಸರ್, puneeth rajkumar ಅವರು ಅಭಿಮಾನಿಗಳು ನಕ್ಷತ್ರ ಇದ್ದಂಗೆ ಸರ್. ಅಭಿಮಾನಿಗಳು puneeth rajkumar ಸೂರ್ಯ ಇದ್ದಂಗೆ ಮುಟ್ಟಕ್ಕಾಗಲ್ಲ ಸರ್. ಅವ್ರ ಅಭಿಮಾನಿಗಳು ನಕ್ಷತ್ರ ಇದ್ದಂಗೆ ಸರ್, ಎಣ್ಸಕ್ಕಾಗಲ್ಲ ಸರ್.
ಮಾತಾಡ್ತೀರಾ?
ಸರ್ ಆಯ್ತು.
ಸರ್, ಎಲ್ಲ ಹೇಳ್ತಾ ಇದ್ರು ಹೋಗ್ತಾ ಇದೆಯಲ್ಲ ಇವತ್ತು ಸತ್ತೋ ದಿನ, ಹಿಂಗ್ ಹೆಂಗ್ ಖುಷಿಯಿಂದ ಹೋಗ್ತಾ ಇದೆಯಾ, ದುಃಖದಿಂದ ಹೋಗ್ಬೇಕು ಹೋಗ್ಬೇಕು ಅಂತಿದ್ರು. ಒಂದ್ ಮಾತು ಹೇಳ್ತೀನಿ ಕೆಲ್ಸ, ಎಲ್ಲರಿಗೂ ನಮ್ಮ ಫ್ರೆಂಡ್ಗಳು ಹೇಳಿದ್ರು ನಂಗೆ, ಏನಕ್ಕೆ ದುಃಖದಿಂದ ಹೋಗ್ಬೇಕು, ಇಷ್ಟ್ ಜನ ಇಷ್ಟ್ ಜನ ಕಣ್ಗಳು ನೋಡಿದ್ರೆ ಸಾಕು ಅಪ್ಪು ಕಾಣಿಸ್ತಾರೆ, ಯಾಕೆ ದುಃಖದಿಂದ ಇರ್ಬೇಕು, ಅಪ್ಪು ಇದಾರೆ ನಮ್ ಜೊತೆ, Any time Appu boss, Appu boss, power star Puneeth ರಾಜ್ಕುಮಾರ್ಗೆ. ಇದುವರೆಗೂ ಒಂದ್ ಹೇಳ್ತೀನಿ ಕೇಳಿ, ಯೋಗ ಒಮ್ಮೆ ಬರುವುದು ಜಗದಲ್ಲಿ, ಯೋಗ್ಯತೆ ಒಂದೇ ಇರುವುದು ಕೊನೆಯಲ್ಲಿ. ಅಪ್ಪು ಬಾಸ್, ಅಪ್ಪು ಬಾಸ್, ಯಾವತ್ತು ಯಾರು ಅಳ್ಬಾರ್ದು, ನಮ್ಮ ಅಪ್ಪು ಬಾಸ್ ಇಲ್ಲಿದ್ದಾರೆ, ಅದ್ ನಮಗ್ ಸಾಕು, ಇನ್ನೇನು ಬೇಕಾಗಿಲ್ಲ. ಯಾವತ್ತು ಹೋಗರೆ ಅಂತ ಅನ್ಕೋಬಾರ್ದು. ಫೀಲ್ ಅಂತ ಕೇಳಿದ್ರ ನೀವು ಯಾವತ್ತೂ ಫೀಲ್ ಇಲ್ಲ, ಖುಷಿಯಿಂದ ಇರ್ತೀವಿ. ನಮ್ಗೇನ್ ಗೊತ್ತಾ, ಒಂದ್ ಬಾಸ್ ಫಿಲಂ ರಿಲೀಸ್ ಆದ್ರೆ ಸಾಕು, ಅದೇ ಕಾಯ್ತಾರ ನಾವು. ಏನ್ ಗೊತ್ತಾ, ನಮ್ಗೆ ಒಂದೇ ಬೇಜಾರು ಅಂದ್ರೆ ಥಿಯೇಟರ್ ನಮ್ ಬಾಸ್ ನೋಡಕ್ ಆಗಲ್ವ, ಅದೇ ಬೇಜಾರು. ಬೇರೆ ಮೂವಿ ನಾವ್ ಹೋಗಿಲ್ಲ ಬಿಡಿ, ನಮ್ ಬಾಸ್ ಜೊತೆ ನಾವು ಹೋಗೇ ಇಲ್ಲ. ನಮ್ ಬಾಸ್ ನ ದೊಡ್ಡ ಪದ್ರಲ್ಲಿ ನೋಡಕ್ ಆಗಲ್ಲ, ಚಿಕ್ಕ ಪದ್ರಲ್ಲಿ ನೋಡ್ಕೊಂಡ್ ಬಿಡಿ ಬಾಸ್, ಇನ್ನೇನ್ ಬೇಕಾಗಿಲ್ಲ ನಮ್ಗೆ. ನಮ್ ಬಾಸು ಅಲ್ಲಿ ಬರ್ಲಿ ಇಲ್ಲಿ ಬರ್ಲಿ ಅದಲ್ಲ, ನಮ್ ಬಾಸ್ ನಮ್ ಮನ್ಸಲ್ಲಿ ಇದ್ದಾರ ಸಾಕಷ್ಟೇ, ಇನ್ನೇನ್ ಬೇಕು ನಮ್ಗೆ. ಅಪ್ಪು ಬಾಸ್ಗೆ ಜೈ.
ಓಕೆ, ಇಷ್ಟು ಜನ ಅಭಿಮಾನಿಗಳು ಬರ್ತಾ ಇದಾರೆ ಇವತ್ತಿಗೂ ನಾಲ್ಕು ವರ್ಷ ಆದ್ರೂ ಅವ್ರು ತೀರ್ಕೊಂಡಿಲ್ಲ, ನಮ್ಮ ಜೊತೆಗೆ ಇದಾರೆ ಅಂತ ಎಲ್ಲರೂ ಫೀಲ್ ಮಾಡ್ತಾ ಇದಾರೆ. ಅಂತ ಫ್ಯಾನ್ಸ್ಗಳನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಭಿ ಅಭಿಮಾನಿಯಾಗಿ?
ಅದೇ ಅವ್ರ ಕಣ್ಣಲ್ಲೇ ನಮ್ ಬಾಸ್ ನೋಡ್ತೀವಿ ನಾವು, ಇನ್ನೇನ್ ಬೇಕು. ಈಗ ಥಿಯೇಟರ್ ಮೂವಿ ಕೊಡಲ್ವಾ, ಬೇಡ. ಇಷ್ಟ್ ಜನ ಬಂದ್ರಲ್ಲ ಬಾಸ್, ಯಾರು ಬರ್ತಾರ ಬಾಸ್, ಇಷ್ಟ್ ಜನ ಹಾ ಸಾಕು. ಅವ್ರ ಕಣ್ಣಲ್ಲಿ ಒಬ್ಬೊಬ್ರ ಕಣ್ಣಲ್ಲಿ ಅಪ್ಪು ಬಾಸ್, ಅಪ್ಪು ಬಾಸ್ ಸಾಕು. ಅದೇನೆ ನಾವು ಅಪ್ಪು ಬಾಸ್ ನೋಡಾಯ್ತು, ಇನ್ನೇನ್ ಬೇಕು. ಇಲ್ಲಿಗೆ ಬರ್ತೀವಲ್ವಾ, ಇವಾಗಲ್ಲ ಸಣ್ಣವರ ಬಣ್ಣವರ ಬಂದ್ ನೋಡಿ, ಅಪ್ಪು ಬಾಸ್ ಎನಿ ಟೈಮ್ ನನ್ನ ಜೊತೆಲಿ ಇದ್ದಾರೆ. ಯಾಕೆಂದ್ರೆ ಎನಿ ಟೈಮ್ ಶನಿವಾರ ಬರ್ತೀನಲ್ಲ, ನಂಗೆ ಗೊತ್ತು ಎನಿ ಟೈಮ್ ಇರ್ತಾರೆ. ಇವತ್ತೊಂದ್ಸಲ ಸ್ಪೆಷಲ್ ಡೇ, ಏನು ಬರ್ತ್ಡೇ ಇಲ್ಲ, ಸುತ್ತ ದಿನ ಆದ್ರೂ ನಮ್ಗೆ ಬರ್ತಡೇನೆ ಸೆಲೆಬ್ರೇಷನ್ ಆ ರೀತಿ ಸಾಕು ನಮ್ಗೆ.
ಎಷ್ಟು ವರ್ಷ?
I-
ಎಷ್ಟು ವರ್ಷದಿಂದ ಫ್ಯಾನ್ appu appu ಅವ್ರು?
ಏ, ಅಣ್ಣ ಹುಡ್ತಿಗೆ ಅಂದ್ರೆ appu ಫಿಲಮ್ ಸ್ಟಾರ್ಟ್ ಆಗಿಂದ ನಾವು ಫ್ಯಾನ್ ಆಗಿದ್ವಿ.
ಯಾವ ಯಾವ ಒಂದು ಅವ್ರದ್ದು?
ನಾವು ಇನ್ನೊಂದು ಗಡಿ ಬಾಡಿಗೆ ನಾ ಸಾರಿ, ಹುಲಿ ನಾಡಿಂದ ಬಂದಿರೋದು, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಪುತ್ತಂಪುರದಿಂದ ನಾವು ಬಂದಿರೋದು. ಅವರು ದೊಡ್ಡ ಗಾಜನೂರು ಇಲ್ವಾ, ಅದರಿಂದ ಹತ್ತ ನಮ್ಮಿಂದ ಇಪ್ಪತ್ತು ಕಿಲೋಮೀಟರ್ ಅಷ್ಟೇ. ಇಲ್ಲಿಂದ ಬನ್ಸನಿಗೆ ಹೋದಂಗೆ ನಮ್ಮೂರು ಅವ್ರೂರು ಇರೋದು.
ಓಕೆ, ಇವಾಗ appu ಅವರಲ್ಲಿ ಯಾವ ವ್ಯಕ್ತಿತ್ವ ನಿಮಗೆ ತುಂಬಾ ಇಷ್ಟ ಆಗೋದು? ಅವರಿಂದ ನಾನು ಇದು ಕಲ್ತಿದ್ದೀನಿ ಅಂತ ಯಾವ್ದಾದ್ರು ಯಾವ್ದು ಕಲ್ತಿದ್ದೀರಿ?
ಒಂದೇ ಒಂದು ಇನ್ಸ ಇನ್ನೋಸೆಂಟ್. ಯಾರ ಹತ್ರ ಹೆಂಗ್ ನಡ್ಕೋಬೇಕು, ಯಾರ ಹತ್ರ ಹೆಂಗಿರ್ಬೇಕು. ಅವ್ರು ಬಂದಾಗ ಅವರು ರಿಚ್ ಅಂದ್ಬಿಟ್ಟು ಅವ್ರಂಗೆ ಏನಿಲ್ಲ, ಅವ್ರಂಗೆ ನಾರ್ಮಲು. ಇವಾಗ ಬಡವ್ರು ಬಂದು ಅವ್ರಂಗೇನು ರಿಚ್ ಅಲ್ಲ, ಅವ್ರು ನಾರ್ಮಲ್ ಸಾಕು ಅಂತ ಮನ್ಸು ಯಾರು ಇರಲ್ಲ. ಈಗ ಈ- ಯಾವ್ದೋ ಉದಾಹರಣೆ ಕೊಡೋದು ಬೇಕಾಗಿಲ್ಲ, ಹೆಂಗ್ ಹೆಂಗ್ ಇರ್ತಾರೆ ನಿಮ್ಗೆ ಗೊತ್ತಲ್ವಾ? ಹಾ, ಈಗ ನಾನು ಏಯ್ ನಾ ಅವ್ರ ಮಗ, ನಾ ಹೆಂಗಿರ್ಬೋದು, ಅವ್ರ ಹತ್ರ ಅದಿಲ್ಲ ಇಲ್ಲ ಏನಂತೆ, ಅವ್ರಂಗೆ ಹಿಂಗಿರ್ಬೇಕು, ಇವ್ರಂಗೆ ಇರ್ಬೇಕು, ಅದು ಸಾಕು ಮೆಂಟಾಲಿಟಿ, ಅದು ಸಾಕು.
ಓಕೆ, ಈಗ ಫ್ಯಾನ್ಸ್ಗಳೆಲ್ಲ ಬಂದು ರಕ್ತದಾನ ಮಾಡೋದಾಗಿರ್ಬೋದು, ಅನ್ನದಾನ ಮಾಡೋದಾಗಿರ್ಬೋದು, ಇಲ್ಲಿ ತುಂಬಾ ಆ, ಏನೇನೋ ಸ್ಟಾಲ್ಗಳೆಲ್ಲ ಇಟ್ಕೊಂಡಿದ್ದಾರೆ. ಅವರಿಗೆಲ್ಲ ಇವತ್ತು ಒಂದೊಳ್ಳೆ ಬಿಸ್ನೆಸ್ ಆಗ್ತಾ ಇದೆ. appu ಅವ್ರ appu ಅವ್ರ ಕಡೆಯಿಂದ ಇದೆಲ್ಲ ಆಗ್ತಿದೆ. ಅದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಇನ್ನೊಂದು ಹೇಳ, ಇದು appu ಅವರು ತೀರೋದ್ಮೇಲೆ ಇಷ್ಟು ಜಾಸ್ತಿ ಆಗಿರೋದು. ಇದು ಫಸ್ಟ್ ಹಿಂಗೆ ಇರ್ಲಿಲ್ಲ. ಎಷ್ಟು ಖುಷಿ ಆಯ್ತಂದ್ರೆ, ಅವರು ಅಂತಂದ್ರೆ ಒಬ್ರು ಇರಲ್ಲ, ಅವರು ನಾಲ್ಕು ಜನ ಮಕ್ಳು ಇರ್ತಾರೆ, ಅಲ್ಲೇನೋ ಸಮಸ್ಯೆ ಇರುತ್ತೆ ಎಲ್ಲ. ಇವಾಗ ಅಷ್ಟು ಜನ ಬ- ಬದುಕ್ತಾ ಇದ್ದಾರೆ, ಅದು ಸಾಕು. appu ಬಸ್ ಏನ್ ಮಾಡಿಲ್ಲ, ಎಲ್ಲ ಮಾಡ್ಬಿಟ್ಟು ಹೇಳ್ದೆ ಮಾಡ್ಬಿಟ್ಟು ಹೊರ್ಟೋಗಿರೋದು. ಯೋಗ ಒಮ್ಮೆ ಬರುವುದು ಜಗದಲ್ಲಿ, ಯೋಗತೆ ಒಂದೇ ಕೊಣಗಿರೋದು, appu ಬಾಸ್ಗೆ ಇರೋದು.